ದೆವ್ವ ಬಿಡಿಸುವ ವೇಳೆ ಮಹಿಳೆಯೊಬ್ಬರು ಸಾವನ್ನಪ್ಪಿರುವ ಘಟನೆ ಸಮೀಪದ ಜಂಬರಗಟ್ಟೆಯಲ್ಲಿ ನಡೆದಿದೆ. ಹೊಸ ಜಂಬರಗಟ್ಟೆ ಗ್ರಾಮದ 45 ವರ್ಷದ ಗೀತಮ್ಮ ಮೃತೆ ದುರ್ದೈವಿಯಾಗಿದ್ದಾರೆ. ಭಾನುವಾರ ರಾತ್ರಿ ಮೃತೆ ಗೀತಮ್ಮನನ್ನ ಆಶಾಳ ಬಳಿ ಕರೆದುಕೊಂಡು ಬಂದಿದ್ದಾರೆ. ಆಶಾಳಿಗೆ ಕಳೆದ 15 ದಿನದಿಂದ ಗ್ರಾಮದ ದೇವರೊಂದು ಮೈಮೇಲೆ ಬರುತ್ತಿದೆ ಎನ್ನಲಾಗ್ತಿದೆ. ಆಶಾ ಗೀತಾಳ ಮೈಮೇಲೆ ಆತ್ಮವೊಂದು ಹೊಕ್ಕಿದೆ, ಪೂಜೆ ಮಾಡಿ ಆತ್ಮವನ್ನ ಹೊರಹಾಕದಾಗಿ ಗೀತಮ್ಮನ ಮಗ ಸಂಜಯ್ ತಿಳಿಸಿದ್ದಾರೆ. ಗೀತಮ್ಮನ ಮನೆಯ ಮುಂಭಾಗದಲ್ಲಿ ಪೂಜೆ ಮಾಡಿದ್ದಾರೆ. ಪೂಜೆ ಮಾಡ್ತಿದ್ದಂತೆ ಗೀತಮ್ಮನ ಮೈ ಮೇಲೆ ದೆವ್ವ ಬಂದಿದೆ ಎನ್ನಲಾಗ್ತಿದ್ದು, ಗೀತಮ್ಮನ ತಲೆ ಮೇಲೆ ಕಲ್ಲು ಹೊರಿಸಿಕೊಂಡು ಮನೆಯಿಂದ ಜಂಬರ್ಗಟ್ಟೆ ಹೊರಗಿನ ಮರವೊಂದರ ಬಳಿ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಪೂಜೆ ಮಾಡಿದ ಕೆಲ ಹೊತ್ತಿನಲ್ಲೇ ಗೀತಮ್ಮ ಮೈ ಮೇಲೆ ದೆವ್ವ ಬಂದಂತೆ ಕೂಗಲು ಶುರು ಮಾಡಿದ್ದಾರೆ. ಅಷ್ಟರಲ್ಲೇ ಆಶಾಳ ಮೈ ಮೇಲೆ ದೇವರು ಬಂದಿದೆ ಎನ್ನಲಾಗ್ತಿದೆ. ಆಶಾ ಗೀತಮ್ಮರೊಬ್ಬರಿಗೆ ಕೂಗಾಟಿ ಜೋರಾಗಿತ್ತು. ಶಬ್ದ ಕೇಳಿ ಕೆಲವರು ಸ್ಥಳಕ್ಕೆ ಬಂದು ಇಬ್ಬರ ಕೂಗಾಟ ರಂಪಾಟ ವಿಡಿಯೋ ಮಾಡಿಕೊಂಡಿದ್ದಾರೆ. ಜನ ಸೇರಿದಂತೆ ದೇವರು ಬಂದ ಆಶಾ ವಿಡಿಯೋ ಮಾಡ್ತಿದ್ದ ಕೆಲವರನ್ನ ವಾಪಸ್ ಕಳಿಸಿ ಪೂಜೆ ಮುಂದುವರಿಸಿದ್ದಾರೆ. ಅಲ್ಲೇ ಇದ್ದ ಮರದ ಟೊಂಗೆಯೊಂದನ್ನು ಹತ್ತಿಕೊಂಡು ಆಶಾ ಗೀತಮ್ಮನಿಗೆ ಥಳಿಸಲು ಶುರು ಮಾಡಿದ್ದಾರೆ. ನಾನು ಹೋಗೋದಿಲ್ಲ ಎಂದು ಹಠ ಮಾಡ್ತಿದ್ದ ಗೀತಮ್ಮನ ತಲೆ ಮೇಲೆ ದೊಡ್ಡ ಗಾತ್ರದ ಕಲ್ಲು ಹೊರಿಸಿ ಕಾಲುವೆಯಿಂದ ತಣ್ಣೀರಚ್ಚಿದ್ದಾರೆ. ಚಳಿ ತಾಳಲಾಗದೆ ನಡುಗುತ್ತಿದ್ದ ಗೀತಮ್ಮ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾರೆ. ಗೀತಮ್ಮನ ಮೈ ಮೇಲೆ ಆತ್ಮ ಹೊರಹೋಗಿದೆ, ಇನ್ನು ಮುಂದೆ ಯಾವುದೇ ತೊಂದರೆ ಇಲ್ಲ ಎಂದು, ಎಲ್ಲವೂ ಸರಿಯಾಗಿದೆ ಎಂದು ಗೀತಮ್ಮನನ್ನ ಆಶಾ ಮನೆಗೆ ಕಳಿಸಿದ್ದಾರೆ. ನಡೆಯಲಾಗದೆ ತೀವ್ರ ಅಸ್ವಸ್ಥರಾಗಿದ್ದ ಗೀತಮ್ಮ ಹೊಳೆಹೊನ್ನೂರು ಸಮುದಾಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಗೀತಮ್ಮ ಮೃತಪಟ್ಟಿದ್ದಾರೆ ಎಂದು ವೈದ್ಯಾಧಿಕಾರಿಗಳು ದೃಢಪಡಿಸಿದ್ದಾರೆ. ಮೃತೆ ಗೀತಮ್ಮಳಿಗೆ ಒಂದು ಹೆಣ್ಣು ಮಗು ಹಾಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಹಾಗೂ ದೇವರು ಬಂದ ಮಹಿಳೆ ದೆವ್ವ ಬಿಡಿಸುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಸ್ಥಳೀಯ ಮುಖಂಡರು ರಾಜಿ ಪಂಚಾಯಿತಿ ನಡೆಸಲು ಮಾಡಿದ ಪ್ರಯತ್ನದ ಫಲ ನೀಡಲಿಲ್ಲ. ಮೃತ ಮಗ ಸಂಜಯ್ ಹೊಳೆಹೊನ್ನೂರು ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾನೆ. ಜಿಲ್ಲಾ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಭೇಟಿ ನೀಡಿದ್ದಾರೆ. ಆರೋಪಿಗಳಾದ ಮೃತಳ ಮಗ ಸಂಜಯ್, ಆಶಾ ಹಾಗೂ ಆಶಾಳ ಗಂಡ ಸಂತೋಷನನ್ನ ಹೊಳೆಹೊನ್ನೂರು ಪೊಲೀಸ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ.
ನಾನು ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಅವ್ವ.
ಅವ್ವ.
ಹೋಗ್ತೀನಿ. ಅವ್ವ.
ಅವ್ವ.
ಆ ಮಗಳಿಗೆ ನೋವು ಮಾಡಲ್ಲ.